ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ನಮ್ಮ ಮುಖವಾಡ ಮೀಡಿಯಾಗೆ ಎಲ್ಲರಿಗೂ ಯಾರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇಂದಿರಾ ಕ್ಯಾಂಟೀನ್ ಯಾರಪ್ಪಂದು ದುಡ್ಡು, ಕಾಂಗ್ರೆಸ್ ಅಮ್ಮನ ಹೆಸರು. ಜನರ ಟ್ಯಾಕ್ಸ್ ದುಡ್ಡಿನಲ್ಲಿ ಏನೆಲ್ಲ ಡ್ರಾಮಾ ಮಾಡ್ಬೋದು ಅಂತ ಈ ಸರ್ಕಾರ ಬಂದ ಮೇಲೆ ಮತದಾರರಿಗೆ ಅರ್ಥ ಆಗಿದೆ. ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದರು. ಒಂದೇ ವರ್ಷದಲ್ಲಿ ಆ ಯೋಜನೆಗಳಿಗೆ ದುಡ್ಡಿಲ್ಲದೆ ಅವರ ಯೋಗ್ಯತೆ ಏನಂತ ಗೊತ್ತಾಯಿತು. ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲದೆ ಎಲ್ಲ ರೀತಿಯ ಬೆಲೆ ಏರಿಕೆ ಅಂತ ಲೂಟಿ ಮಾಡಲು ಶುರು ಮಾಡಿದ್ರು ತಾನೇ.
ಇದೇ ಸಿದ್ದರಾಮಯ್ಯ ಅವರಿಗೆ ಏನು ಮಾಡಿದ್ರೆ ನಮ್ಮ ಹೈಕಮಾಂಡ್ ಮೆಚ್ಚುತ್ತಾರೆ, ನಮ್ಗೆ ಅಧಿಕಾರದಲ್ಲಿ ಕುಂಡಿಸ್ತಾರೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿಂತ ಇಂದಿರಾ ಕ್ಯಾಂಟೀನ್ನ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ರು.
ಆ ಒಂದು ಯೋಜನೆಯಲ್ಲಿ ಸಾವಿರಾರು ಕೋಟಿನ ನುಂಗಿ ನೀರು ಕುಡಿದ್ರು. ಮತ್ತೆ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದಾಗ ಇನ್ನು ಮುಂದೆ ಇಂದಿರಾ ಕ್ಯಾಂಟೀನಲ್ಲಿ ಒಳ್ಳೆ ಊಟ ಕೊಡ್ತೀವಿ, ಹಾಗೆ ಇದೇ ರೀತಿ ಇಂದಿರಾ ಕ್ಯಾಂಟೀನ್ನ ಕರ್ನಾಟಕದ ಎಲ್ಲ ಭಾಗದಲ್ಲೂ ತೆರಿತೀವಿ ಅಂತ ಒಂದು ಹೇಳಿಕೆ ಕೊಟ್ಟರು. ಫ್ರೆಂಡ್ಸ್, ಅವರ ಯೋಗ್ಯತೆಗೆ ಮೂರು ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತ ಅಲ್ಲಿ ಕೆಲಸ ಮಾಡ್ತಾ ಇರೋರು ನಮ್ಮ ಮುಖವಾಡ ಮೀಡಿಯಾಗೆ ಒಂದು ಹೇಳಿಕೆ ಕೊಟ್ಟರು. ಯಾಕೆ ನಿಮಗೆ ಸಂಬಳ ಕೊಡ್ತಾ ಇಲ್ಲ ಅಂತ ನೀವು ಕೇಳೋಕ್ಕಾಗಲ್ವಾ ಅಂತ ನಾವು ಅವ್ರನ್ನ ಕೇಳಿದಾಗ, ಇಲ್ಲ ಸರ್, ಇದೆಲ್ಲ ಗುತ್ತಿಗೆದಾರರು ನಮಗೆ ದುಡ್ಡು ಕೊಡೋದು, ಆದರೆ ಗುತ್ತಿಗೆದಾರರಿಗೆ ಇನ್ನೂ ಬಿ ಬಿ ಎಂ ಪಿ ಕಡೆಯಿಂದ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರು. ನಾವು ಇಮಿಡಿಯೇಟ್ ಆಗಿ ಬಿ ಬಿ ಎಂ ಪಿ ಅಧಿಕಾರಿಗೆ ಫೋನ್ ಮಾಡಿದ್ವಿ. ಸರ್, ಇಲ್ಲ ಸರ್, ನಮಗೆ ಸರ್ಕಾರದಿಂದ ದುಡ್ಡು ರಿಲೀಸ್ ಆಗಬೇಕು, ಆಗಲೇ ನಾವು ಕೊಡೋಕ್ಕಾಗೋದು. ಕೆಲವೊಂದು ಜಾಗದಲ್ಲೆಲ್ಲ ಕೊಟ್ಟಿದ್ದೀವಿ ಸರ್, ಕೆಲವೊಂದು ಜಾಗದಲ್ಲಿ ಪೆಂಡಿಂಗ್ ಇದೆ ಅಂದರು. ಒಂದೊಂದು ಇಂದಿರಾ ಕ್ಯಾಂಟೀನಲ್ಲಿ ಮೂರು ಜನ ಮಾಡಬೇಕಾಗಿರೋ ಕೆಲಸನ ಈಗ ಒಬ್ಬರ ಕೈಯಲ್ಲೇ ಕೆಲಸ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಅವ್ರ ತಾವ ದುಡ್ಡಿಲ್ಲ. ಬನ್ನಿ ಅಂತ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ, ನೀವು ನೋಡಿ. ಇದೇ ಇಂದಿರಾ ಕ್ಯಾಂಟೀನಲ್ಲಿ ಕೊಡ್ತಾ ಇರುವಂಥ ಕಳಪೆ ಊಟ. ಈ ಒಂದು ಊಟ ಹೊಟ್ಟೆ ತುಂಬಲ್ಲ, ಒಬ್ಬೊಬ್ಬರು ಎರಡು ಮೂರು ತಗೊಂಡು ತಿಂದ್ರೆ ಹೊಟ್ಟೆ ತುಂಬೋದು, ಅಂದರೆ ಮೂವತ್ತು ರೂಪಾಯಿ ಆಗತ್ತೆ. ಭಾಳ ಫ್ಲೈಓವರ್ ಹತ್ರ ಇರುವಂಥ ಇಂದಿರಾ ಕ್ಯಾಂಟೀನು. ಬನ್ನಿ, ಈ ಇಂದಿರಾ ಕ್ಯಾಂಟೀನ್ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಹೇಗಿದೆ ಅಂತ ನೀವೇ ನೋಡಿ. ಇದು ಬಂದು ಪ್ಯಾಲೇಸ್ ಗುಟ್ಟಳ್ಳಿ ಅಲ್ಲಿರುವ ಇಂದಿರಾ ಕ್ಯಾಂಟೀನು. ಇಲ್ಲೂ ಸಹ ಒಬ್ಬರೇ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಈ ಇಂದಿರಾ ಕ್ಯಾಂಟೀನ್ನ ಮೆನು ಅಲ್ಲಿ ಎಷ್ಟು ಊಟ ಎಷ್ಟು ಕ್ವಾಂಟಿಟಿ ಕೊಡ್ತಾರೆ ಅಂತ ಹಾಕಿರ್ತಾರೆ. ನಿಜಾಗ್ಲೂ ಅಷ್ಟು ಕ್ವಾಂಟಿಟಿ ಕೊಡ್ತಾರಲ್ಲ. ನನ್ನ ಕಣ್ಮುಂದೆನೇ ಒಬ್ಬರು ಎರಡು ಊಟ ತಗೊಂಡು ತಿಂದರು, ಅಂದರೆ ಇಪ್ಪತ್ತು ರೂಪಾಯಿ. ಅದೇ ಇನ್ನೂ ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಊಟ ಹೊರಗಡೆ ಹೋಟ್ಲಲ್ಲಿ ಸಿಗುತ್ತಲ್ಲ. ಎಷ್ಟೋ ಜನ ಈ ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿ ತಳ್ಳೋ ಗಾಡಿಯಲ್ಲಿ ಲೈನ್ ನಿಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದು ಯಾರೂ ಊಟ ಮಾಡಲ್ಲ. ಬೆಲ್ ರೋಡ್ನಲ್ಲಿರುವ ರಾಧಾಕೃಷ್ಣ ದೇವಸ್ಥಾನ ವಾರ್ಡ್ ನಂಬರ್ ಏಯ್ಟೀನ್ನಲ್ಲಿರುವಂಥ ಕ್ಯಾಂಟೀನು. ಇಲ್ಲಿ ವ್ಯಾಪಾರ ಇಲ್ಲದೆ ಆಗಲೇ ಮುಚ್ಕೊಂಡೇ ಹೋಗಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ಗಾಡಿ ಮೇಲೆ ಊಟ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಜನ ಬಂದು ನಿಂತ್ಕೊಂಡು ಇಲ್ಲಿ ಆಟೋ ಅವರೆಲ್ಲ ನಿಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರೋ ಒಂದು ಇಂದಿರಾ ಕ್ಯಾಂಟೀನು. ಇಲ್ಲೂ ಸಹ ಒಬ್ಬರೋ ಇಬ್ಬರೋ ಬಂದು ನಿಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಅದು ಎಂಥವ್ರು ಅಂದರೆ ಪಾಪ ತುಂಬ ಬಡವರು, ಕೂಲಿ ಕೆಲಸ ಮಾಡೋರು, ಅವ್ರ ತಾವು ದುಡ್ಡೇ ಇಲ್ಲ ಅಂದವರು ಮಾತ್ರನೇ ವಿಧಿ ಇಲ್ಲದೆ ಇಂಥ ಜಾಗದಲ್ಲಿ ಬಂದು ಊಟ ಮಾಡ್ತಾ ಇರೋದು. ನೋಡಿ, ಬರೀ ಒಬ್ಬರೇ ಒಬ್ಬರು ನಿಮ್ಮ ಕಣ್ಣು ಕಾಣಿಸ್ತಾರೆ. ಈ ಜಾಗನೆಲ್ಲ ನೋಡ್ತಾ ಇದ್ರೆ ನನಗೆ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟ್ಲು ಒಳಗಡೆ ಹೋದರೆ ಹೇಗಿರುತ್ತೋ ಆ ಒಂದು ಫೀಲಿಂಗು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಒಂದೊಂದು ಇಂದಿರಾ ಕ್ಯಾಂಟೀನ್ ಮಾಡೋಕ್ಕೆ ಇಪ್ಪತ್ತೆಂಟರಿಂದ ಮೂವತ್ತು ಲಕ್ಷ ಒಂದು ಖರ್ಚು ಮಾಡಿದ್ರು ಅಂತ ಕೆಲವೊಂದು ಪತ್ರಿಕೆಯಲ್ಲಿ ನಾವು ಓದಿದ್ವಿ. ಇದು ಸಹ ಹೆಬ್ಬಾಳ ಹತ್ರ ಇರುವಂಥ ಇಂದಿರಾ ಕ್ಯಾಂಟೀನು. ಫ್ಲೋರಿಂಗ್ ನೋಡಿ, ಇನ್ನು ಯಾವ ರೀತಿ ಕಳಪೆ ಕೆಲಸ ಮಾಡಿರ್ಬೇಕು, ಇನ್ನೆಂಥ ಕಿತ್ತೋಗಿರೋರು ಕೆಲಸ ಕೊಟ್ಟಿರಬೇಕು. ಇದೆಲ್ಲ ಯಾರೂ ಇಲ್ಲ, ರಾಜಕೀಯ ನಾಯಕರ ಬೊಕೆಟ್ ಹಿಡಿತಾರಲ್ಲ ಅಂಥವ್ರಿಗೆ ಇಂಥ ಕೆಲಸಗಳನ್ನ ಕೊಟ್ಟಿರ್ತಾರೆ. ಅವರು ದುಡ್ಡು ತಿನ್ನೋಕ್ಕೋಸ್ಕರ ಇಂಥ ಕೆಲಸ ಮಾಡ್ತಾರೆ. ನೋಡಿ ಕೊಳಾಯಿ ನೋಡಿ, ಆ ಕೊಳಾಯಿಗೆ ಕವರ್ ಕಟ್ಟಿರೋದು ನೋಡಿ. ಇದು ಬಂದು Malleshwaram eighteenth cross circle Maramma ದೇವಸ್ಥಾನದ ಮುಂದೆ ಇರುವಂಥ ಇಂದಿರಾ ಕ್ಯಾಂಟೀನು. ಅಮ್ಮ, ನಿಮ್ಮ ಹೆಸರೇನಮ್ಮ?
ಪದ್ಮ.
ಅಮ್ಮ, ನೀವು ಇಲ್ಲಿ ಏನೇನು ಕೆಲಸ ಮಾಡ್ತೀರಮ್ಮ?
ನಾನು ತಟ್ಟೆ ತೊಳೆಯೋದು ನಾನೇ, ಇದು ಊಟ ಕೊಡೋದು ನಾನು.
ಎಲ್ಲ ನೀವೇನಾ? ಊಟ ಕೊಡೋದು, ತಟ್ಟೆ ತೊಳೆಯೋದು ಎಲ್ಲ ನಿಮ್ಗೊಬ್ರಿಗೆ ಕಷ್ಟ ಆಗಲ್ವಾ ಅಮ್ಮ?
ಹಾಂ, ಏನು ಕಷ್ಟ ಮಾಡ್ತೀನಿ.
ನೋಡಿ, ಇವ್ರೊಬ್ರೆ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಇವ್ರ ಜೊತೆ ಒಬ್ರು ಸಿಬ್ಬಂದಿ ಮಾರ್ಷಲ್ಲು ಅವರಿದ್ದಾರೆ. ಅವ್ರಿಗೆ ಸ್ವಲ್ಪ ಇನ್ಚಾರ್ಜ್ ಕೊಟ್ಟಿರೋದು ಇಲ್ಲಿ. ಸರ್, ನಿಮ್ಮ ಹೆಸರು ಸರ್?
ಸೆಲ್ವರಾಜ್.
ಸರ್, ಇಲ್ಲಿ ಊಟ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್?
ಹನ್ನೆರಡು ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತೀವಿ ಸರ್.
ಮುಗಿಯೋದು
ಮುಗಿಯೋದು ತ್ರೀ ತ್ರೀ ತರ್ಟಿ.
ಮೂರು ಗಂಟೆವರೆಗ?
ಮೂರುವರೆವರೆಗೂ ಇರುತ್ತೆ. ಹ್ಞೂ.
ಹಾಂ ಸರ್, ಇಲ್ಲಿ ಏನಕ್ಕೆ ಸರ್ ಜನ ಇಲ್ಲ?
ಬರ್ತಾರೆ ಈಗ, ಇನ್ನೂ ಟೈಮ್ ಆಗಿಲ್ಲ ಎಲ್ಲ.
ಇವ್ರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಂದು ಸತ್ಯ ನಾನು ಹೇಳ್ತೀನಿ ಕೇಳಿ. ಇಂದಿರಾ ಕ್ಯಾಂಟೀನ್ನ ಹೊರಗಡೆ ಇರೋ ಜಾಗ ನೋಡಿ, ಎದುರುಗಡೆ ಸರ್ಕಲ್ ಮಾರಮ್ಮ ದೇವಸ್ಥಾನ. ಈ ಸರ್ಕಲ್ ಮಾರಮ್ಮ ದೇವಸ್ಥಾನದಲ್ಲಿ ದಿನಾ ಮಧ್ಯಾಹ್ನ ಅವ್ರ ಭಕ್ತರಿಗೆ ಹೊರಗಡೆ ಯಾರೇ ಇರಲಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಅದರಿಂದ ಈ ಇಂದಿರಾ ಕ್ಯಾಂಟೀನ್ಗೆ ಬರುವಂಥ ಜನ ಕಮ್ಮಿ. ನಾವಿಲ್ಲಿ ಏನಂತ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀವಿ ಅಂದ್ರೆ, ಇಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಂದಿರಾ ಕ್ಯಾಂಟೀನ್ ಮಾಡಿದ್ದೀರಾ, ತುಂಬಾ ಒಳ್ಳೇದೇ, ಬಡವರಿಗೆ ಊಟ ಕೊಡಬೇಕು ಅಂತ ಒಳ್ಳೆ ಪ್ಲಾನ್ ಮಾಡಿದ್ದೀರಾ, ಒಳ್ಳೇದೇ. ಆದ್ರೆ ಕೆಲವೊಂದು ಜಾಗದಲ್ಲಿ ಬೇಕಿಲ್ಲ. ಯಾಕಂದ್ರೆ ಇವಾಗ ಇಂಥ ಜಾಗದಲ್ಲಿ ಫ್ರೀ ಊಟ ಕೊಡೋ ಎದುರುಗಡೆ ಇಂದಿರಾ ಕ್ಯಾಂಟೀನ್ ಇತ್ತು ಅಂದ್ರೆ ಜನ ಅಲ್ಲಿಗೆ ಹೋಗ್ತಾರೆ. ಈ ಇಂದಿರಾ ಕ್ಯಾಂಟೀನ್ ಬೇಕಿಲ್ಲ ಅಂತ ನನ್ನ ಅನಿಸಿಕೆ. ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟ ಬಿ ಬಿ ಎಂ ಪಿ ಅಧಿಕಾರಿಗಳಾಗ್ಲಿ ಸರ್ಕಾರದವರಾಗ್ಲಿ ಯೋಚನೆ ಮಾಡಲಿ, ಯಾವ ಜಾಗದಲ್ಲಿ ನಮಗೆ ಇಂದಿರಾ ಕ್ಯಾಂಟೀನ್ ಇರಬೇಕು. ಆದರೆ ಇಲ್ಲಿ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಈ ಇಂದಿರಾ ಕ್ಯಾಂಟೀನ್. ನಾನು ನೋಡ್ದಂಗೆ ಈ ಅಮ್ಮ ಅವರೇ, ಇವ್ರು ಆವಾಗಲೇ ಎರಡೇ ಕೆಲಸ ಹೇಳಿದ್ದು, ತಟ್ಟೆ ತೊಳೆಯೋದು ನಾನೇ, ಅನ್ನ ಕೊಡೋದು ನಾನೇ ಅಂತ. ಇನ್ನೊಂದು ಕೆಲಸನೂ ಮಾಡ್ತಾರೆ ಅವರೇ, ಇಲ್ಲೆಲ್ಲ ಕ್ಲೀನು ಸಹ ಮಾಡೋದು. ಆದರೆ ಇಲ್ಲಿ ಒಂದೇ ಒಂದು ಏನು ಸಮಸ್ಯೆ ಅಂದರೆ, ಎದುರುಗಡೆ ಇರೋ ದೇವಸ್ಥಾನ ಇರೋದ್ರಿಂದ ಇಲ್ಲಿಗೆ ಬರೋ ಜನ ಕಮ್ಮಿ.
ಬನ್ನಿ ಹಾಗೆ ಆ ದೇವಸ್ಥಾನದ ಕಡೆ ಹೋಗೋಣ, ಅಲ್ಲಿ ಯಾವ ರೀತಿ ಊಟ ಕೊಡ್ತಾರೆ ಅದು ಸಹ ನೋಡೋಣ. ಹಾಗೆ ನಮ್ಮ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ನೀವು ಎಷ್ಟು ಕಮ್ಮಿಗೆ ಊಟ ಕೊಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಂಥ ಊಟ ಕೊಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ಇತ್ತೀಚೆಗೆ ನೀವು ಏರ್ಪೋರ್ಟಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದ್ರಿ. ಇಲ್ಲಿರೋ ಇಂದಿರಾ ಕ್ಯಾಂಟೀನ್ಗಳಲ್ಲಿ ದಿನ ಐನೂರು ಸಾವಿರ ದುಡಿಯೋ ಅಂಥ ಆಟೋ ಚಾಲಕರೇ ಊಟ ಮಾಡ್ತಾಯಿಲ್ಲ. ಅಲ್ಲಿ ಎರಡು ಸಾವಿರ ಮೂರು ಸಾವಿರ ದುಡಿಯೋ ಅಂಥ ಕಾರ್ ಡ್ರೈವರ್ಗಳು ಊಟ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲಿ ದುಡ್ಡು ಮುಖ್ಯ ಅಲ್ಲ, ಒಳ್ಳೆ ರುಚಿಯಾಗಿರೋಂಥ ಊಟ ಮುಖ್ಯ. ಅದು ನೀವು ಫುಟ್ಪಾತ್ ಮೇಲೆ ಕೊಟ್ಟರೂ ತಿಂತಾರೆ, ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೊಟ್ಟರೂ ತಿಂತಾರೆ. ಅದೊಂದು ಫಸ್ಟು ನೀವು ತಿಳ್ಕೊಳ್ಳಿ. ಇಲ್ಲಿ ನೋಡಿ, ದೇವಸ್ಥಾನದಲ್ಲಿ ಬಿಸಿ ಬಿಸಿಯಾಗಿ ಅವ್ರು ಕೇಳಿದಷ್ಟು ಅನ್ನ ಹಾಕಿ ಸಾರು ಹಾಕಿ ಊಟ ಕೊಡ್ತಾಯಿದ್ದಾರೆ. ಆ ಊಟ ಸೇವಿಸೋ ಅಂಥವ್ರು ದೊಡ್ಡವರು ಚಿಕ್ಕವರು ಅಂತ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ಎಷ್ಟು ಸಂತೋಷವಾಗಿ ಆ ದೇವರ ಪ್ರಸಾದನ ಸೇವನೆ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಎಷ್ಟು ನೀಟಾಗಿದೆ ಸಹ, ಅದು ಸಹ ನೀವು ನೋಡಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ತೋರಿಸಿರೋದನ್ನ ನೋಡಿದ್ದೀರಾ, ಹಾಗೆ ಕೇಳಿದ್ದೀರಾ. ನಮ್ಮ ಮಾತು ಸತ್ಯ ಅಂತ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ mukavada media ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.